ನಮಸ್ತೆ.
ತಮ್ಮ ಊರು?
ನಮ್ಮದು ಹೊಸೂರು.
ಹೊಸೂರು. ಹೊಸೂರಲ್ಲಿ ಶಶಿ ಮೊಮ್ಮಗಳು.
ಶಶಿ ಮೊಮ್ಮಗಳು.
ತಾವು ಎಲ್ಲಿದ್ದೀರಿ?
ನಾವು ಬೆಂಗಳೂರಲ್ಲಿ ಕೋಣನಕುಂಟೆ ಕ್ರಾಸ್.
ಕೋನಕುಂಟೆ ಕ್ರಾಸಲ್ಲಿದ್ದೀರಿ. ನಮ್ಮ ಯೂಟ್ಯೂಬ್ ಮಾಮ ಹುಲಿಕಲ್ ನೋಡ್ತಾ ಇದ್ದೀರಾ?
ಖಂಡಿತ, ಡೈಲಿ ನೋಡ್ಬಿಡ್ತೀನಿ. ನೀವು ಏನ್ ಹಾಕಿದ್ರು ನೋಡ್ತೀನಿ. ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಪ್ರೋಗ್ರಾಮ್ ಹೇಗೆ ಬರ್ತಾ ಇದೆ ಮಮ್ಮಿ?
ತುಂಬಾ ಚೆನ್ನಾಗಿದೆ.
ನೀವು ಯಾರಿಗಾರ ಶೇರ್ ಮಾಡ್ತಾ ಇದ್ದೀರಾ?
ನಾನು ನನ್ನ ಅಕ್ಕ ತಂಗಿಯರು, ನನ್ನ ಫ್ರೆಂಡ್ಸು ಎಲ್ಲರಿಗೂ ಹೇಳ್ತೀನಿ ನೋಡು ಅಂತ.
ಅವರೆಲ್ಲ ಏನು ಹೇಳ್ತಾರೆ?
ತುಂಬಾ ಚೆನ್ನಾಗಿ ಬರ್ತಾ ಇದೆ, ಎಲ್ಲ ಊರನ್ನ ಕೂತ್ ಜಾಗದಲ್ಲೇ ನೋಡ್ಬೋದು ಅಂತ ಹೇಳ್ತಾರೆ.
ಆಗಲಿ ಮಾಮಿ, ನಿಮಗೆ ನಮ್ಮ H N Keshavan Hulikal YouTube channel ಕಡೆಯಿಂದ ಧನ್ಯವಾದಗಳು ಮಾಮಿ.
Okay, thank you.
ತಾವು ಈಗ ಮಾದಿಹಳ್ಳಿ ರಥೋತ್ಸವಕ್ಕೆ ಬಂದಿದ್ದೀರಿ. ನಿನ್ನೆ ಗರುಡೋತ್ಸವ ನೋಡಿದ್ರಾ?
ನಿನ್ನೆ ಗರುಡೋತ್ಸವನೂ ನೋಡಿದೆ. ಇವತ್ತು ಇವಾಗ ದೇವ್ರ ಸೇವೆನೂ ಆಯಿತು. ಎಲ್ಲ ಮುಗಿಸ್ಕೊಂಡು ಇವಾಗ ಸಾಯಂಕಾಲ ಹೊರಡ್ಬೇಕಷ್ಟೇ.
ಬ್ರಹ್ಮರಥೋತ್ಸವ ಆದಮೇಲೆ ಊಟ ಮಾಡ್ಕೊಂಡು ಹೋಗೋದು.
ಊಟ ಮಾಡ್ಕೊಂಡು ಹೊರಡ್ಬೇಕು.
ಆಗಲಿ ಮಮ್ಮಿ, ಧನ್ಯವಾದಗಳು.